ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಮೀನು ಮಾರ್ಕೆಟ್ಗೆ ಹೋಗೋಣ ಬನ್ನಿ. ಮಲ್ಪೆ ಬೀಚ್ ಹತ್ರ ಮೀನು ಸೇಲೆಲ್ಲ ಮಾಡೋದು ಮಾರ್ಕೆಟ್ ಇದೆ. ಒಂದು ಸರಿ ನೋಡೋಣ ಅಂತ ಅನ್ನಿಸ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನೀವು ನನ್ನ ಜೊತೇಲಿ ಬನ್ನಿ, ಹೇಗೇನಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಅಂತ ತುಂಬ ವರ್ಷದಿಂದ ಕೇಳ್ಪಟ್ಟಿದ್ದೆ, ಆದರೆ ನೋಡಿರಲಿಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಲ್ಲಿ ತುಂಬ ನೋಡಿ ದೊಡ್ಡ ದೊಡ್ಡ ಬೋಟ್ಗಳು ಕಾಣಿಸ್ತಾ ಇದೆ, ಮೀನು ಹಿಡಿಯೋ ಬೋಟ್ ಇದು. ತುಂಬ ಇಷ್ಟ ಆಯಿತು ನನಗೆ ಆ ಬೋಟಿಂಗೆಲ್ಲ ನೋಡಿ. ಅದಕ್ಕೋಸ್ಕರ ಒಳಗೋಗೋಣ ಮೀನು ಮಾರ್ಕೆಟ್ ಒಳಗಡೆ ಅಂತ ಹೋಗ್ತಾ ಇದ್ದೀನಿ. ನೀವು ಯಾರಾದರೂ ನೋಡೋಕ್ಕಿಷ್ಟ ಇದ್ದರೆ ಬನ್ನಿ ನನ್ನ ಜೊತೇಲಿ. ತಗೊಳ್ತಾರೆ, ಅಲ್ಲೆಲ್ಲ ನಿಂತಿದ್ರು ಸ್ಟೈಲಾಗಿರೋ ಹುಡುಗಿರೆಲ್ಲ. ಇಲ್ಲೆಲ್ಲ ತಿಂಡಿ ಬೇಡಪ್ಪ. ಹ್ಞೂ.
ಆವಾಗಲೇ ಹೋಗುವಾಗ ಇಷ್ಟು ವಾಸನೆ.
ಹ್ಞೂ.
ಸೈಡ್ ಅಕ್ಕ, ಸೈಡ್ ಸೈಡ್.
1,000 ರೂಪಾಯಿ ಡಿಸ್ಕೌಂಟ್ ಆಗತ್ತಣ್ಣ.
ಏಳು ಎರಡು ಮನ, ಏಳು ಎರಡು ಮನ, ಏಳು ಎರಡು ಮನ, ಏಳು ಏಳ್ನೂರ 60, ಏಳು 760 ಕೊಚ್ಚ. ಏಳು ಎರಡು ಮನ, ಏಳು ಎರಡು ಮನ, ಏಳು ಎರಡು ಮನ ರೆಡ್ಡು.
ಬೇಡ, ಸುಮ್ಮನೆ ವಿಡಿಯೋ ಮಾಡೋಕ್ಕೆ ಇದೆಯಾ? ಏನು ಮೀನಿದು?
ಅಂಜಲ್, ಅಂಜಲ್.
ಇದು?
ಅದು ಮುಳ್ಳು ಬಾಲೆ ಅಂತ ಕರ್ಲಿ.
ಸರಿ ಸರಿ. ಬೋಟಲ್ಲಿ ನೋಡಿ, ಈ ಥರ ಈ ಥರ ಬಂದಿರುತ್ತೆ.
ಬೋಟ್ನಲ್ಲಿ ಅಲ್ಲಿ ಕೆಳಗಿರುತ್ತ ಮೀನೆಲ್ಲ? ಇದು ಯಾವಾಗ ತೆಗ್ದದ್ದು? ಯಾವಾಗ ತೆಗ್ದದ್ದು? ನಿನ್ನೆನಾ? ಇವತ್ತೇ ತೆಗ್ದದ್ದಾ? ಇದೇನಿದು?
ವೇಸ್ಟೇಜ್.
ವೇಸ್ಟೇಜಾ? ವೇಸ್ಟೇಜ್ ಮೀನಂತೆ. ಅದೇ ನಾನು ಅಂದ್ಕೊಂಡೆ ಏನು. ಯಾವುದ್ಯಾವುದೋ ಮೀನುಗಳು ಹೆಸರು ಗೊತ್ತಿಲ್ಲ, ಎಲ್ಲ ಮೀನು ತೋರಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.